ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಾವೆಲ್ಲರೂ ಕೂಡ ಹಾಸ್ಪಿಟಲ್ಗೆ ಯಾಕೆ ಹೋಗ್ತೀವಿ ಹೇಳಿ? ಏನಾದರೂ ಸಮಸ್ಯೆ ಆದಾಗ ಆ ಸಮಸ್ಯೆಯನ್ನು ಸರಿ ಮಾಡಿಕೊಳ್ಳೋದಿಕ್ಕೆ, ಅಂದ್ರೆ ಆರೋಗ್ಯ ಸಮಸ್ಯೆ ಆದಾಗ ಅದನ್ನು ಗುಣಪಡಿಸಿಕೊಳ್ಳೋದಿಕ್ಕೆ ಅಂತ ಆಸ್ಪತ್ರೆಗೆ ಹೋಗ್ತೀವಿ. ಆದರೆ ಇತ್ತೀಚೆಗೆ ಒಂದಷ್ಟು ಆಸ್ಪತ್ರೆಗೆ ಹೋಗೋದಕ್ಕೆ ಭಯಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಯಾಕಂದ್ರೆ ದಿನ ಹತ್ತಾರು ಪ್ರಕರಣಗಳನ್ನು ಗಮನಿಸ್ತಾ ಇರ್ತೀವಿ. ಏನೋ ಸಣ್ಣ ಸಮಸ್ಯೆ ಅಂತ ಹಾಸ್ಪಿಟಲ್ಗೆ ಹೋದ್ರು ಪ್ರಾಣ ಕಳ್ಕೊಂಡ್ಬಿಟ್ರು, ಇನ್ನೇನೋ ಆಗಿತ್ತು ಅಂತ ಹಾಸ್ಪಿಟಲ್ಗೆ ಹೋದ್ರು ಕೋಮಾಗೆ ಹೋಗ್ಬಿಟ್ರು. ಈ ರೀತಿಯಾಗಿ ಒಂದಷ್ಟು ವೈದ್ಯರ ನಿರ್ಲಕ್ಷ್ಯ, ವೈದ್ಯರ ಎಡವಟ್ಟು, ಆಸ್ಪತ್ರೆಯವರ ಬೇಜವಾಬ್ದಾರಿತನ, ಇಂಥದ್ದೆಲ್ಲವನ್ನೂ ಕೂಡ ನೋಡ್ತಾನೆ ಇರ್ತೀವಿ. ಹೀಗಾಗಿ ಹಾಸ್ಪಿಟಲ್ ಹೋಗೋದಿಕ್ಕೆ ಅಥವಾ ಅವ್ರನ್ನ ನಂಬೋದಿಕ್ಕೆ ಭಯಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಹಾಗಂದ ಮಾತ್ರಕ್ಕೆ ಎಲ್ಲ ಆಸ್ಪತ್ರೆಯವರು ಹಾಗೆ, ಎಲ್ಲ ವೈದ್ಯರು ಹಾಗೆ ಅಂತ ಹೇಳ್ತಾ ಇಲ್ಲ. ಅದ್ಭುತವಾದಂಥ ಹಾಸ್ಪಿಟಲ್ಗಳಿದ್ದಾವೆ, ಅದ್ಭುತವಾದಂಥ ವೈದ್ಯರು ನಮ್ಮಲ್ಲಿ ಇದ್ದಾರೆ. ಆದರೆ ಅದರ ನಡುವೆ ಒಂದಷ್ಟು ಇಂತಹ ಎಡವಟ್ಟು, ಒಂದಷ್ಟು ಬೇಜವಾಬ್ದಾರಿತನದ ಪ್ರಕರಣಗಳು ಎಲ್ಲವೂ ಕೂಡ ನಡೀತಾನೆ ಇರುತ್ತೆ. ಯಾಕೆ ಈ ಪೀಠಿಕೆಯನ್ನು ಹಾಕದೆ ಅಂದ್ರೆ, ಈ ಪ್ರಕರಣವನ್ನ ಕೇಳ್ತಾ ಇದ್ರೆ ಅಥವಾ ನೋಡ್ತಾ ಇದ್ರೆ ನಮ್ಮೆಲ್ರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಬ್ಯಾಂಕ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ಓರ್ವ ಯುವಕ, ಬಹಳ ಚೆನ್ನಾಗಿದ್ದಂಥ ಯುವಕ, ಗಟ್ಮುಟ್ಟಾಗಿದ್ದಂಥ ಯುವಕ, ಬರೀ ವಯಸ್ಸು ಮೂವತ್ತೆರಡು ವರ್ಷ ಅಷ್ಟೇ. ಇತ್ತೀಚೆಗೆ ಮದುವೆ ಆಗಿ ಎರಡು ವರ್ಷದ ಒಂದು ಹೆಣ್ಣು ಮಗು ಕೂಡ ಇತ್ತು. ಆ ಯುವಕನಿಗೆ ಸಣ್ಣ ಸಮಸ್ಯೆ ಅಂತ ಆಗ ಹೊಟ್ಟೆ ನೋವು ಉಲ್ಬಣ ಆಗಿತ್ತು. ಈ ಕಾರಣಕ್ಕಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಾಗಿರ್ತಾನೆ. ಆಪರೇಷನ್ ಆಗತ್ತೆ. ಅದಾದ ಬಳಿಕ ಆ ಯುವಕ ಕೋಮಾಗೆ ಹೋಗ್ಬಿಟ್ಟಿದ್ದಾನೆ. ಇವತ್ತು ನಿನ್ನೆಯ ಪ್ರಕರಣ ಅಲ್ಲ, ಬರೋಬ್ಬರಿ ಹದಿನಾಲ್ಕು ತಿಂಗಳಿಂದ ಆ ಯುವಕ ಆಸ್ಪತ್ರೆಯ ಬೆಡ್ ಮೇಲೆ ಕೋಮಾ ಸ್ಥಿತಿಯಲ್ಲಿ ಇದ್ದಾನೆ. ಇಡೀ ಕುಟುಂಬಸ್ಥರು ಇವತ್ತು ಸರಿ ಆಗಬಹುದು, ನಾಳೆ ಸರಿ ಆಗ್ಬಹುದು ಅಂತ ವೆಯ್ಟ್ ಮಾಡಿದ್ದಾರೆ ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ ಕಾದಿದ್ದಾರೆ. ಕೊನೆಗೂ ಆ ಯುವಕ ಸರಿ ಆಗ್ಲಿಲ್ಲ. ಈ ಕಾರಣಕ್ಕಾಗಿ ಇದೀಗ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಸಂಬಂಧಪಟ್ಟಂತ ಇಲಾಖೆಯವರಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಇವರೆಲ್ಲರಿಗೂ ಕೂಡ ದೂರು ಕೊಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಸ್ಪತ್ರೆ ನಿರ್ದೇಶಕರನ್ನು ಕೂಡ ನಾನು ಮಾತಾಡಿಸ್ದೆ. ಕೊನೆಯದಾಗ ಅವ್ರು ಏನು ಮಾತಾಡಿದ್ರು ಆಡಿಯೋ ಕ್ಲಿಪ್ ಅನ್ನು ಕೂಡ ನಿಮಗೆ ಕೇಳಿಸ್ತೀನಿ. ಅವರು ಬೇರೆ ರೀತಿಯಲ್ಲಿ ವಾದ ಮಂಡಿಸ್ತಾ ಇದ್ದಾರೆ, ನಮ್ಮ ಕಡೆಯಿಂದ ಏನೂ ತಪ್ಪಾಗಿಲ್ಲ ಅಂತ. ಜೊತೆಗೆ ಅವ್ರು ಹೇಳ್ತಾ ಇರೋದ ಬೇರೆ, ಪೋಷಕರು ಇನ್ನೊಂದು ರೀತಿಯಲ್ಲಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಒಟ್ಟಾರೆ ಏನಿದು ಪ್ರಕರಣ ಇರುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಒಂದು ಜನರಿಗೆ ಇದು ಎಚ್ಚರಿಕೆಯ ಸಂದೇಶ ಆಗ್ಲಿ ಎನ್ನುವಂತಹ ಕಾರಣಕ್ಕಾಗಿ. ಜೊತೆಗೆ ಇಂಥದ್ದು ಬಹಳ ಪ್ರಕರಣಗಳನ್ನು ಕೇಳ್ತಾ ಇದ್ದೀವಿ. ನಿಮ್ಮಲ್ಲಿ ಯಾರಿಗಾದ್ರೂ ಇಂಥದ್ದು ಆಗಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ, ಒಂದಷ್ಟು ಜನರಿಗೆ ಗೊತ್ತಾಗ್ಲಿ ಎನ್ನುವ ಕಾರಣಕ್ಕಾಗಿ ಅದನ್ನು ಮೆನ್ಷನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬಂಧುಗಳೇ, ಆ ಯುವಕನ ಹೆಸರು ರಂಜಿತ್ ರಾಜ್ ಅಂತ, ವಯಸ್ಸು ಮೂವತ್ತೊಂದರಿಂದ ಮೂವತ್ತೆರಡರ ಆಸುಪಾಸು, ಮೂಲತಃ ರಾಮನಗರದವರು. ಅವ್ರ ತಂದೆ ಕೃಷಿ ಮಾಡ್ಕೊಂಡಿದ್ರು, ಒಂದು ಜೆರಾಕ್ಸ್ ಶಾಪನ್ನ ಇಟ್ಕೊಂಡಿದ್ರಂತೆ. ತಕ್ಕ ಮಟ್ಟಿಗೆ ಆದಾಯ ಇದ್ದಂಥ ಕುಟುಂಬ. ಈ ಯುವಕ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಒಳ್ಳೆ ಸಂಬಳ ಇತ್ತು, ಒಳ್ಳೆ ಉದ್ಯೋಗ, ಯಾವುದೇ ರೀತಿಯಲ್ಲೂ ಕೂಡ ಯುವಕನಿಗೆ ಸಮಸ್ಯೆ ಇರಲಿಲ್ಲ. ಇತ್ತೀಚೆಗಷ್ಟೇ ಮದುವೆ ಆಗಿತ್ತು, ಎರಡು ವರ್ಷದ ಮುದ್ದಾದಂಥ ಒಂದು ಮಗು ಕೂಡ ಇತ್ತು. ಸುಂದರವಾದಂಥ ಸಂಸಾರ, ಸುಂದರವಾದಂಥ ಬದುಕು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿದ್ದಾಗ ಆ ಯುವಕನಿಗೆ ಈ ಕಿಡ್ನಿ ಸಮಸ್ಯೆ ಶುರುವಾಗ್ಬಿಡುತ್ತೆ. ಅಂದ್ರೆ ಕಿಡ್ನಿಯಲ್ಲಿ ಸ್ಟೋನ್ ಕಾಣಿಸ್ಕೊಂಡು ಬಿಡುತ್ತೆ.
ಹೀಗಾಗಿ ಅಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿ ಸ್ಟೋನ್ ಅನ್ನು ಕೂಡ ರಿಮೂವ್ ಮಾಡ್ತಾರೆ. ಅದಾದ ಬಳಿಕವೂ ಕೂಡ ಆ ಯುವಕನಿಗೆ ಒಂದ್ ಸೈಡ್ ನೋವು ಬರ್ತಾ ಇರುತ್ತೆ, ಆತ ಪದೇ ಪದೇ ಆ ಪೇನ್ ಅನ್ನು ಅನುಭವಿಸ್ತಾ ಇರ್ತಾನೆ. ಈ ಕಾರಣಕ್ಕಾಗಿ ಮತ್ತೊಮ್ಮೆ ಖಾಸಗಿ ನರ್ಸಿಂಗ್ ಹೋಮ್ಗೆ ಹೋದಾಗ ಅಲ್ಲಿಯ ಡಾಕ್ಟರ್ ಹೇಳ್ತಾರಂತೆ, ಇಲ್ಲಿ ಬೇಡ, ನಿಮಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಸಿಗಬೇಕು ಅಂತಂದ್ರೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ನಾನೊಬ್ರು ಡಾಕ್ಟರ್ನ ರೆಫರ್ ಮಾಡ್ತೀನಿ ಅಂತ ಹೇಳಿ ಡಾಕ್ಟರ್ನ ರೆಫರ್ ಮಾಡಿ ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಬರ್ತಾ ಇದ್ದ ಹಾಗೆ ಅಲ್ಲಿ ಡಾಕ್ಟರ್ ಎಲ್ಲವನ್ನೂ ಕೂಡ ಚೆಕ್ ಮಾಡಿ ಹೇಳಿದ್ದಾರೆ, ನಿಮಗೆ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗಿದೆ ಅಥವಾ ಅಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳಿ ಸ್ಟಂಟ್ ಅನ್ನ ಅಳವಡಿಸಿ ಮನೆ ಕಳಿಸ್ಕೊಟ್ಟಿದ್ದಾರಂತೆ. ಸ್ವಲ್ಪ ದಿನ ಆಸ್ಪತ್ರೆಯಲ್ಲಿ ಇಟ್ಕೊಂಡು ಮನೆ ಕಳಿಸ್ಕೊಟ್ಟಿದ್ದಾರೆ, ಇನ್ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಅಂತ. ಮನೆಗೆ ಹೋದಂತ ಯುವಕ ಸ್ವಲ್ಪ ದಿನ ಆರಾಮಾಗಿದ್ದ. ಸ್ವಲ್ಪ ದಿನ ಆದ ನಂತರ ಆ ಯುವಕನಿಗೆ ಇದ್ದಕ್ಕಿದ್ದ ಹಾಗೆ ಹೊಟ್ಟೆ ನೋವು ಬರೋದಿಕ್ಕೆ ಶುರುವಾಗಿದೆ. ಅದು ವಿಪರೀತ ಎನ್ನುವ ಹಂತಕ್ಕೆ ಹೋಗಿದೆ. ಹೀಗಾಗಿ ಆ ಯುವಕ ಮತ್ತೊಮ್ಮೆ ವಿಕ್ಟೋರಿಯಾ ಆಸ್ಪತ್ರೆಗೆ ಬರ್ತಾನೆ. ಬರ್ತಾ ಇದ್ದ ಹಾಗೆ ವೈದ್ಯರು ಏನೋ ಸ್ವಲ್ಪ ಎಡವಟ್ಟಾಗಿದೆ, ಸಣ್ಣದಾದಂಥ ಒಂದು ಆಪರೇಷನ್ ಆಗಬೇಕು ಅಂತ ಆತನನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೋಸ್ಕರ ದಾಖಲು ಮಾಡಿಸ್ಕೊಳ್ತಾರೆ. ಆಗ ಇಂತಿಷ್ಟು ಅಂತ ಹೇಳಿ ಫೀಸನ್ನು ಕೂಡ ಕಟ್ಸ್ಕೊಂಡಿದ್ದಾರಂತೆ ಪೋಷಕರು ಹೇಳ್ತಾ ಇರೋದು. ಒಟ್ಟಾರೆಯಾಗಿ ಆತನನ್ನ ಆಸ್ಪತ್ರೆಗೆ ದಾಖಲಿಸಿಕೊಂಡು ಟ್ರೀಟ್ಮೆಂಟ್ ಅನ್ನು ಆರಂಭಿಸಿದ್ದಾರೆ. ಹೆಚ್ಚು ಕಡಿಮೆ ಐದರಿಂದ ಆರು ಗಂಟೆ ಸುದೀರ್ಘವಾದಂಥ ಶಸ್ತ್ರಚಿಕಿತ್ಸೆ ಆತನಿಗೆ ನಡೆದಿದೆ. ಈ ಆಪರೇಷನ್ ಎಲ್ಲವೂ ಕೂಡ ಮುಗಿದು ಆದ ಬಳಿಕ ವೈದ್ಯರು ಬಂದು ಹೇಳ್ತಾರಂತೆ ತಲೆ ಬಗ್ಗಿಸ್ಕೊಂಡು, ಇಲ್ಲ ಆ ಯುವಕನಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಿದೆ, ಹೀಗಾಗಿ ಯುವಕ ಕೋಮಾಗೆ ಹೋಗಿದ್ದಾನೆ, ಒಂದು ಸ್ವಲ್ಪ ದಿನ ಆದ್ಮೇಲೆ ಆತ ಕೋಮಾದಿಂದ ಹೊರಗಡೆ ಬರ್ತಾನೆ, ಸರಿ ಆಗ್ತಾನೆ ಎನ್ನುವಂಥ ಮಾತನ್ನ ವೈದ್ಯರು ಹೇಳಿದ್ರಂತೆ. ಪೋಷಕರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಗಟ್ಮುಟ್ಟಾಗಿ ಇದ್ದಂಥ ಯುವಕನನ್ನ ಕರ್ಕೊಂಡು ಹೋಗಿದ್ದು ಆಸ್ಪತ್ರೆಗೆ. ಆಸ್ಪತ್ರೆಗೆ ಆತ ಆರಾಮಾಗೇ ನಡ್ಕೊಂಡು ಆರಾಮಾಗೇ ಹೋದಂಥವನು ಇದ್ದಕ್ಕಿದ್ದ ಹಾಗೆ ಆಪರೇಷನ್ ಆಗ್ತಾ ಇದ್ದ ಹಾಗೆ ಕೋಮಾ ಅಂದಾಗ ಹೇಗಾಗಬೇಡ ಪೋಷಕರ ಪರಿಸ್ಥಿತಿ. ಆ ಪೋಷಕರು ಕೂಡ ಆತಂಕಕ್ಕೊಳಗಾಗ್ತಾರೆ. ಆದ್ರೂ ಕೂಡ ವೈದ್ಯರು ಒಂದು ಭರವಸೆಯನ್ನ ಕೊಟ್ರಂತೆ, ಸ್ವಲ್ಪ ದಿನದಲ್ಲೇ ಆ ಯುವಕ ಸರಿ ಆಗ್ತಾನೆ ಅಂತ. ಹೀಗಾಗಿ ಪೋಷಕರು ಕೂಡ ಆ ಭರವಸೆಯಲ್ಲೇ ಕಾಲ ಕಳೆದಿದ್ದಾರೆ. ಒಂದ್ ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು. ಪೋಷಕರು ಕೂಡ ತಾಳ್ಮೆ ಕಳ್ಕೊಂಡಿದ್ದಾರೆ. ವೈದ್ಯರ ಮೇಲೆ ಅವರು ಕೂಡ ರೇಗಾಡಿದ್ದಾರೆ. ವೈದ್ಯರ ಹತ್ರ ರಿಪೋರ್ಟ್ ಕೇಳಿದ್ದಾರಂತೆ, ಏನು ಎತ್ತ ಅಂತ ಕೇಳಿದಾಗ ವೈದ್ಯರ ಕಡೆಯಿಂದ ಸರಿಯಾದ ರೀತಿಯಲ್ಲಿ ಇವರಿಗೆ ಪ್ರತಿಕ್ರಿಯೆ ಬಂದಿಲ್ಲ. ಹೀಗಾಗಿ ಪೋಷಕರು ಇನ್ನೂ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡಿದ್ದಾರೆ. ಹೀಗಾಗಿ ವೈದ್ಯರು ಮತ್ತೆ ಪೋಷಕರ ನಡುವೆ ಸಣ್ಣ ಪುಟ್ಟದಂತ ಸಮಸ್ಯೆ ಅಂತದೆಲ್ಲವೂ ಕೂಡ ಆಗ್ತಾನೆ ಇತ್ತು. ಕೊನೆಗೂ ಕಾದು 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 ಬರೋಬ್ಬರಿ ಹದಿನಾಲ್ಕು ತಿಂಗಳಾಗಿದೆ, ಆ ಯುವಕ ಕೋಮಾ ಸ್ಥಿತಿಯಿಂದ ಹೊರಗಡೆ ಬಂದೇ ಇಲ್ಲ. ಅಂತಿಮವಾಗಿ ಪೋಷಕರಿಗೆ ದಿಕ್ಕೇ ತೋಚದೆ ಆರೋಗ್ಯ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಪೊಲೀಸರಿಗೆ ಇವರೆಲ್ಲರಿಗೂ ಕೂಡ ದೂರು ಕೊಟ್ಟಿದ್ದಾರಂತೆ. ಈಗಾಗಲೇ ಎನ್ಕ್ವೈರಿಗೋಸ್ಕರ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ ಅಂತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಆದ್ರೆ ಇಲ್ಲಿ ಇರುವಂತ ಪ್ರಶ್ನೆ ಯಾರಿಂದ ಎಡವಟ್ಟು, ಯಾರಿಂದ ತಪ್ಪಾಯ್ತು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಪೋಷಕರಿಗಿರುವಂತ ಅನುಮಾನ ಅಂದ್ರೆ ಈ ಅನಸ್ತೇಷಿಯಾ ಕೊಡುವ ಸಂದರ್ಭದಲ್ಲಿ ಏನಾದರೂ ಎಡವಟ್ಟಾಯ್ತಾ ಅಥವಾ ಏನು ಎಡವಟ್ಟು ಮಾಡಿಬಿಟ್ರು ಅಂತ ಹೇಳಿ. ಅಂದ್ರೆ ಬಹಳ ಗಂಭೀರ ಪ್ರಕರಣ ಅಂತ ಯುವಕ ಆಸ್ಪತ್ರೆಗೆ ದಾಖಲಾಗಿದ್ದಲ್ಲ. ಯೂರಿನರಿ ಟ್ರ್ಯಾಕ್ ಸಮಸ್ಯೆ ಎಲ್ರಿಗೂ ಕೂಡ ಕಾಣಿಸ್ಕೊಳ್ಳುತ್ತೆ, ತುಂಬಾ ಜನರಿಗೆ ಕಾಣಿಸ್ಕೊಳ್ಳುತ್ತೆ.
ಚಿಕ್ಕ ಪುಟ್ಟ ಆಪರೇಷನ್ ಎಲ್ಲವೂ ಕೂಡ ಆಗತ್ತೆ. ವೈದ್ಯರು ಕೂಡ ಹೇಳಿದ್ದು ಚಿಕ್ಕ ಆಪರೇಷನ್ ಅಂತೇಳಿ. ಆದ್ರೆ ಆ ಸಂದರ್ಭದಲ್ಲಿ ಯುವಕನ ಸ್ಥಿತಿ ಹೀಗಾಗಿ ಬಿಟ್ಟಿದೆ. ಯುವಕ ಕೋಮಾ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾನೆ. ಚೆನ್ನಾಗಿ ದುಡಿತಾ ಇದ್ದಂಥ ವಿದ್ಯಾವಂತ ಯುವಕ ಬೆಡ್ ಮೇಲೆ ಮಲಗಿದಾಗ ಆ ಪೋಷಕರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಇದು ಆಗಿರುವಂತ ಎಡವಟ್ಟು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಆಸ್ಪತ್ರೆ ನಿರ್ದೇಶಕರನ್ನು ಕೂಡ ಮಾತನಾಡಿಸ್ದೆ. ಅವ್ರು ಹೇಳ್ತಿದ್ದಾರೆ, ಆಪರೇಷನ್ ಆಗುವ ಸಂದರ್ಭದಲ್ಲಿ ಯುವಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಆನಂತರ ಸ್ವಲ್ಪ ಮಟ್ಟಿಗೆ ಬ್ರೈನಲ್ಲೂ ಕೂಡ ಡ್ಯಾಮೇಜ್ ಆಗಿದೆ, ಹೀಗಾಗಿ ಆತ ಜ್ಞಾಪಕ ಶಕ್ತಿಯನ್ನು ಕಳ್ಕೊಂಡಿದ್ದಾನೆ. ನಮ್ಮ ಕಡೆಯಿಂದ ಏನೇನು ಮಾಡೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ನಾವು ಮಾಡಿದ್ದೇವೆ. ಎನ್ಕ್ವೈರಿಗೋಸ್ಕರ ಸಮಿತಿ ರಚನೆ ಆಗಿದೆ, ಏನಾಗುತ್ತೆ ನಾವು ಕೂಡ ನೋಡ್ತೀವಿ ಎನ್ನುವಂಥ ಮಾತನ್ನ ನಿರ್ದೇಶಕರು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇಂಥದ್ದೊಂದು ಘಟನೆ ನಡೆದು ಹೋಗಿ ಬಿಟ್ಟಿದೆ. ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಈಗ ಸಫರ್ ಆಗ್ತಾ ಇರೋದು ಮಾತ್ರ ಆ ಯುವಕನ ಪೋಷಕರು. ಮಗನನ್ನ ಬೆಡ್ ಮೇಲೆ ಕೋಮಾ ಸ್ಥಿತಿಯಲ್ಲಿ ನೋಡುವಾಗ ಆ ಪೋಷಕರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಜೊತೆಗೆ ಪತ್ನಿ ಇತ್ತೀಚೆಗಷ್ಟೇ ಮದುವೆ ಆಗಿದ್ದು, ಎರಡು ವರ್ಷದ ಹೆಣ್ಣು ಮಗು. ಆ ಪರಿಸ್ಥಿತಿನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಮ್ಮ ನಮ್ಮಗಳ ಮನೆಯಲ್ಲಿ ಅಂಥದ್ದೇನಾದ್ರೂ ಆದಾಗ ಮಾತ್ರ ಆ ನೋವೇನು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಅವ್ರ ತಂದೆನ ಮಾತನಾಡಿಸಿದ್ದೀನಿ, ಅವರು ಮಾತನಾಡಿದಾರೆ, ಅದನ್ನು ಕೇಳಿಸ್ಕೊಳ್ಳಿ. ಅವ್ರ ತಂದೆ ಮಾತನಾಡಿದ ಬಳಿಕ ಆಸ್ಪತ್ರೆಯ ನಿರ್ದೇಶಕರ ಆಡಿಯೋ ಕ್ಲಿಪ್ ಅನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ. ಆಗ ನಿಮ್ಮ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ. Thank you video ನೋಡಿದ್ದಕ್ಕಾಗಿ.
ಮಗನಿಗೆ?
ನಮ್ಮ ಮಗನಿಗೆ ಅದು ಯೂರಿನರಿ ಟ್ರ್ಯಾಕ್ ಸಮಸ್ಯೆ ಆಗಿತ್ತು.
Okay, urine infection.
ಹ್ಞೂ.
ಹಾಂ.
ಅದೇ ಆಮೇಲೆ ಅವರು ಸ್ಟೆಂಟ್ ಹಾಕಿದರು.
ಓಕೆ, ಹಾಂ ಹಾಂ.
ಸ್ಟೆಂಟ್ ಹಾಕಿ ಒಂದು ಹದಿನೈದು ದಿನ ಬಿಟ್ಟರು. ಹದಿನೈದು ದಿನ ಆದ್ಮೇಲೂ ಅದು ಸರಿ ಹೋಗಲಿಲ್ಲ.
ಓಕೆ, ಹಾಂ ಹಾಂ.
ಆಮೇಲೆ ಒಂದು ಸಣ್ಣ ಆಪ್ರೇಷನ್ ಅಂತ ಕರ್ಕೊಂಡು ಹೋದವರು, ಅಪೆಂಡಿಕ್ಸ್ ಥರದ್ದು ಒಂದು ಆಪ್ರೇಷನ್ ಸಣ್ಣದು ಮಾಡ್ತೀವಿ ಅಂತ ಕರ್ಕೊಂಡು ಹೋದವರು.
ಹಾಂ, ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ.
ವಿಕ್ಟೋ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅದು ಈ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು, ಹದಿನೇಳನೇ ತಾರೀಕು.
ಹಾಂ ಹಾಂ.
ಆಮೇಲೆ ಕರ್ಕೊಂಡೋಗಿ ಅದು ಭಾಳ ಸೀರಿಯಸ್ಸಾಗಿ ಆಪ್ರೇಷನ್ ಮಾಡಿಬಿಟ್ಟು ಅವ್ನು ಕೋಮಾಗೆ ಹೋಗ್ಬಿಟ್ಟ.
ಓಕೆ, ಹಾಂ ಹಾಂ ಹಾಂ.
ಹ್ಞೂ.
ಏನಂದ್ರು ಡಾಕ್ಟ್ರು?
ಅದು
ಯಾ ಯಾಕೆ ಕೋಮಾಗೆ ಹೋಗಿದ್ದು, ಏನು ಹೇಳ್ತೀರ ಅವರು?
ಅದ್ರ ಬಗ್ಗೆ ನಮ್ಗೆ ಏನು ಮಾಹಿತಿನೇ ಕೊಡಲ್ಲ ಸರಿಯಾಗಿ ಅವರು. ಯಾಕಾಯಿತು, ಏನಾಯಿತು, ಏನು ಸರಿಯಾಗಿ ಮಾಹಿತಿನೇ ಕೊಡಲ್ಲ.
ಓಕೆ, ಡೈರೆಕ್ಟ್ರು ಕೇಶವಮೂರ್ತಿ ಅವರಲ್ಲ?
ಹೌದು ಹೌದು ಹೌದು.
ಓಕೆ ಓಕೆ. ಅಂದರೆ ಈಗ ನೀವು ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ನಿಮ್ಗೆ ರೆಸ್ಪಾಂಡೇ ಮಾಡ್ತಿಲ್ವಾ ಹೇಗೆ?
ನಾವು ಕೇಳ್ತಾ ಇದೀವಿ, ನಮ್ಗೆ ರಿಪೋರ್ಟ್ ಕೊಡಿ, ರಿಪೋರ್ಟ್ ಏನಾಗಿದೆ ಅನ್ನೋದು ಏನು ಕೊಡಲ್ಲ ಅವರು.
ಹ್ಞೂ.
ಆವಾಗಲೇ ಇದುವರೆಗೂ ನಮಗೇನು ನಾವು ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಈಗ ಹದಿನಾಲ್ಕು ತಿಂಗಳಾಯಿತು.
ಹದಿನಾಲ್ಕು ತಿಂಗಳಾಯ್ತಾ ಈಗ?
ಹಾಂ, ಹೌದೌದು. ನಾವು ವಿಕ್ಟೋರಿಯಾ ಹಾಸ್ಪಿಟಲಲ್ಲೇ ಇದ್ದಾನೆ, ವಾರ್ಡ್ ನಂಬರ್ ಫೈವ್ನಲ್ಲಿ. ಅಲ್ಲೇ ಅವನಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ.
ಓಕೆ, ಹಾಂ. ಓಕೆ, ಈಗಲೂ ಕೋಮಾದಲ್ಲೇ ಇದ್ದಾರಾ ಅವರು?
ಹೌದು, ಏನು ಅನ್ಕಾನ್ಷಿಯಸ್ಸು ಅಂದರೆ ಮಾತು ಬರಲ್ಲ, ಮಾತಾಡೋಕ್ಕಾಗಲ್ಲ, ಕೈ ಕಾಲು ಬರಲ್ಲ.
ಹಾಂ ಹಾಂ. ಓಕೆ, ಹಾಂ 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 ಹಾಂ.
ಹ್ಞೂ.
ಓಕೆ, ಈಗ ಹಾಸ್ಪಿಟಲ್ ಹೋಗುವಾಗ ಏನು ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ರಾ ಹೇಗೆ? ಏನು ಸಮಸ್ಯೆ ಕಾಣಿಸ್ಕೊಂಡಿತ್ತು ಫಸ್ಟು?
ಅದು ಫಸ್ಟು ಸ್ಟೋನು, ಅದು ಸ್ಟೋನ್ ಆಗಿತ್ತು, ಅದು ರಿಮೂವ್ ಮಾಡಿದ್ರು.
ಹಾಂ.
ಸ್ಟೋನ್ ರಿಮೂವ್ ಮಾಡಿದ್ಮೇಲೆ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಾದಮೇಲೆ ಅವನಿಗೆ ಮತ್ತೆ ಹೊಟ್ಟೆ ನೋವು ಕಾಣಿಸ್ಕೊಂತು.
ಹ್ಞೂ ಹ್ಞೂ
ಆಮೇಲೆ ಯೂರಿನಲ್ಲಿ ಬ್ಲೀಡಿಂಗ್ ಶುರು ಆಯಿತು.
ಹ್ಞೂ
ಆಮೇಲೆ ಅದು ಇದಾಗಿದ್ದು ನೋಡಿದ್ರೆ ಅಲ್ಲಿ ಯೂರಿನರಿ ಟ್ರ್ಯಾಕಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತು.
ಹ್ಞೂ ಹ್ಞೂ
ಅದನ್ನು ಇಲ್ಲಿ ಇಲ್ಲಿ ಪ್ರೈವೇಟ್ ನರ್ಸಿಂಗ್ ಹೋಮಲ್ಲಿಂದ ಅಲ್ಲಿಗೆ ರೆಫರ್ ಮಾಡಿದ್ರು ಶ್ರೀನಿವಾಸ್ಗೆ, ಡಾಕ್ಟರ್ ಶ್ರೀನಿವಾಸ್ ಅಂತ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ.
ಹ್ಞೂ ಹ್ಞೂ
ಸೊ ಅವರು ತಗೊಂಡು ಮತ್ತೆ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿ, ನಿಂಗೆ ಏನು ಇಲ್ಲಪ್ಪ ಸಮಸ್ಯೆ, ಏನಾಗಿದೆ ಇದು, ಸಣ್ಣದು ಒಂದು ಒಂದು ಸಣ್ಣ ಆಪ್ರೇಷನ್ ಇದೆ ಅಂದ್ಬಿಟ್ಟು ಕರ್ಕೊಂಡು ಹೋದವರು
ಹ್ಞೂ ಹ್ಞೂ
ಈ ಥರ ಮಾಡಿ ಇಟ್ಟಿದ್ದಾರೆ.
ಓಕೆ, ನಿಮ್ಮ ಮಗ ಏನು ಮಾಡ್ತಿದ್ರು ಸರ್?
ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರು, ಪ್ರೈವೇಟ್ ಬ್ಯಾಂಕಲ್ಲಿ ಟೆಂಪ್ರರಿ.
ಓಕೆ, ಸಂಬಳ ಎಲ್ಲ ಚೆನ್ನಾಗಿತ್ತಂದ್ರೆ ಹೇಗೆ?
ಒಂದು ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಇಪ್ಪತ್ತೈದು ಸಾವಿರ ಬರೋದು ಸಂಬಳ.
ಓಕೆ ಓಕೆ, ಮದುವೆ ಆಗಿತ್ತು ಸರ್ ಅವರಿಗೆ?
ಹ್ಞೂ ಮದುವೆ ಆಗಿತ್ತು, ಒಂದು ಹೆಣ್ಮಗು ಇದೆ, ಎರಡು ವರ್ಷದ ಹೆಣ್ಮಗು ಇದೆ ಈಗ.
ಅಯ್ಯೋ ಶೇ ಶೇ ಶೇ. ನೀವು ಎಲ್ಲಿಯವ್ರು ಸರ್ ಮೂಲತಃ ಎಲ್ಲಿಯವ್ರು ನೀವು?
ಮೂಲತಃ ರಾಮನಗರ.
ರಾಮನಗರ. ಏನು ಮಾಡ್ತಿರೋದು ನೀವು, ಕೃಷಿನಾ ಹೇಗೆ?
ನಾವು ಕ್ರಿಶ್ಚಿಯನ್ನು, ಬಟ್ ನಮ್ಮದೆಲ್ಲ ನಮ್ಮದು ಇಲ್ಲಿ ಮನೆ ಪಕ್ಕನೇ ಒಂದು ಜೆರಾಕ್ಸ್ ಅಂಗಡಿ ಇಟ್ಕೊಂಡಿದ್ದೀವಿ.
ಹಾಂ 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 ಹಾಂ.
ಹ್ಞೂ ಜೆರಾಕ್ಸ್ ಎಲ್ಲ ಮಾಡಿಕೊಂಡು.
ಓಕೆ, ನಿಮಗೀಗ ಬಹಳ ಕಷ್ಟ ಆಗ್ತಿದೆ ಫೈನಾನ್ಷಿಯಲಿ, ಒಂದು ಕಡೆಯಿಂದ ಹೊಡೆತ, ಮತ್ತೊಂದು ಕಡೆಯಿಂದ ಮಗನ ಸ್ಥಿತಿ ಈ ರೀತಿ ಆಗಿದೆ.
ಹೌದು ಹೌದು, ನಮ್ಗೊಬ್ಬನೇ ಮಗ.
ಹಾಂ ಓಕೆ.
ಹ್ಞೂ
ಈಗೇನು ಕಂಪ್ಲೇಂಟ್ ಮಾಡಿದ್ದೀರಾ ಸರ್ ಈಗ?
ಎಲ್ಲ ಕಂಪ್ಲೇಂಟು ಮಾಡಿ ಆಗಿತ್ತು, ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ, ಮತ್ತು ಮಿನಿಸ್ಟ್ರುಗಳಿಗೆ, ಆರೋಗ್ಯ ಮಂತ್ರಿಗೆ ಮತ್ತು ಸಿದ್ದರಾಮಯ್ಯನವ್ರಿಗೆಲ್ಲ ನಾವು ಲೆಟ್ರ್ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ತನಿಖೆ ಮಾಡ್ತಾ ಇದ್ದೀವಿ ಅಂತಾರೆ, ಅದು ಯಾವ ಮಟ್ಟಿಗೆ ತನಿಖೆ ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ.
ಓಕೆ ಓಕೆ, ಹಾಂ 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 ಹಾಂ.
ಹ್ಞೂ
ಈಗ ಅದು ದೂರು ಕೊಟ್ಟು ಎಷ್ಟು ದಿನ ಆಯ್ತು ನೀವು?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಂದು ನಮ್ಗೆ ಒಂದು ಹದಿನೈದು ದಿನ ಆಯಿತು.
ಓಕೆ ಓಕೆ, ನೀವೀಗ ಅವ್ರು ಡೈರೆಕ್ಟರ್ ಕೇಶವಮೂರ್ತಿ ಅವ್ರನ್ನ ಏನಾದರೂ ಮಾತಾಡ್ಸಿದ್ರಾ? ಏನಾದ್ರು ಪ್ರಶ್ನೆ ಮಾಡಿದ್ರಾ ಅವ್ರನ್ನ?
ಅವರು ಸಿಗೋದೇ ಇಲ್ವಲ್ಲ, ನೀವು ನಮ್ಮನ್ನು ಕೇಳಬೇಡಿ, ನಿಮ್ಗೆ ಯಾರು ಆಪ್ರೇಷನ್ ಮಾಡೋದು ಅವ್ರನ್ನೇ ಕೇಳಿ.
ಇನ್ಫಾರ್ಮ್ ಮಾಡಿದ್ದೀವಿ.
ಹಾಂ
Government has constituted an enquiry team.
ಹ್ಞೂ
Enquiry team is inquiring into it.
ಹ್ಞೂ
They come the attenders are filed a police complaint also. They are also enquiring into it. There is no negligence.
Okay, ಹಾಂ ಹಾಂ
ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ he had a complication and his brain ಸ್ವಲ್ಪ ಇಂಜುರಿ ಆಗಿದೆ.
ಹಾಂ okay
So his recovery is at a problem because of the brain injury, because of the heart attack.
ಹ್ಞೂ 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 ಹ್ಞೂ
So that they are telling doctors negligence ಅಂತ they are trying to do something.
Okay, ಅಂದರೆ ನಿಮ್ಮ ಕಡೆಯಿಂದ ಏನೂ ಮಿಸ್ಟೇಕ್ ಆಗಿಲ್ಲ ಈಗ?
ಮಿಸ್ಟೇಕ್ ಇಲ್ಲ. See, it is a long surgery, ಒಂದು ಏಳು ಅವರ್ ಸರ್ಜರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
After that he had an heart attack. So ರಿವೈವ್ ಮಾಡಿದ್ದಾರೆ, ಇಮಿಡಿಯೇಟ್ಲಿ ರಿವೈವ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಪ್ರೋಸೆಸ್ ಅಲ್ಲಿ ಸ್ವಲ್ಪ ಬ್ರೈನ್ಗೆ ಆಕ್ಸಿಜನೇಷನ್ ಆಗದೆ ಸ್ವಲ್ಪ ಬ್ರೈನ್ಗೆ ಇಂಜುರಿ ಆಗಿದೆ. ಸೊ his ರಿಕವರಿ ಸ್ವಲ್ಪ ಅವೇಕಿದಾನೆ, ಬಟ್ ಜ್ಞಾಪಕ ಶಕ್ತಿ ಇದೆಲ್ಲ ಕಡಿಮೆ ಇದೆ ಅವನಿಗೆ.
ಓಕೆ, ಹಾಂ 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 ಹಾಂ
ಸೊ ಅದನ್ನ they are trying to utilise coma ಅಲ್ಲಿದ್ದಾನೆ ಅಂತ.
ಓಕೆ ಓಕೆ
Is not on ventilator or anything, is not in coma.
okay okay ಹಾಂ ಹಾಂ ಹಾಂ
ಸುಮ್ಮನೆ they are trying to utilise that to gain mileage ಅಷ್ಟೇ.
ಓಕೆ ಓಕೆ. ಮತ್ತು ಅವ್ರ ತಂದೆನ ಮಾತಾಡಿಸಿದಾಗ ನೀವೇನು ಅವರಿಗೆ ರೆಸ್ಪಾಂಡೇ ಮಾಡ್ತಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಸರ್, ದಾಖ ದಾಖಲೆ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹದಿನಾಲ್ಕು ತಿಂಗಳಿಂದ ನಾವು ಅವ್ರ ಹತ್ರ ಮಾತಾಡದೆ ಟ್ರೀಟ್ಮೆಂಟ್ ತಗೊಂತಾರೆ. ಆ ಸ್ಪೆಷಲ್ ವಾರ್ಡ್ ಕೊಟ್ಟಿದ್ದೀನಿ ನಾನು ಅವ್ರಿಗೆ, ಒಂದು ಪೈಸಾ ಇಸ್ಕೊಂಡಿಲ್ಲ ಅವ್ರ ಹತ್ರ.
ಹ್ಞೂ ಓಕೆ ಹ್ಞೂ
ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ, ಸ್ಪೆಷಲ್ ವಾರ್ಡ್ ಕೊಟ್ಟು ಫಿಸಿಯೋಥೆರಪಿ ಅದೆಲ್ಲ ಕೊಡ್ತಾ ಇದೀವಿ.
ಹ್ಞೂ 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 ಹ್ಞೂ
He's been motivated by a few people here to give complaint ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
It is only because of that ಅಷ್ಟೇ. All the relatives are in the know of that.
Okay okay
We have taken consent, ಎಲ್ಲ ಸಿಗ್ನೇಚರ್ಸ್ ಎಲ್ಲ ಇದೆ.
ಹಾಂ ಓಕೆ ಹಾಂ ಹಾಂ ಹಾಂ
They have the right to complain. So ನಾನು ಗೌರ್ಮೆಂಟ್ಗೂ ರಿಪೋರ್ಟ್ ಮಾಡಿದ್ದೀನಿ, ಮಿನಿಸ್ಟರ್ ಗಮನಕ್ಕೂ ಹೋಗಿದೆ.
ಹಾಂ
ಅವ್ರು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ, ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ, ಎಲ್ಲ ನಡೀತಾ ಇದೆ.
ಓಕೆ ಹ್ಞೂ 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 ಓಕೆ ಸರ್, ಈಗ ಕೊನೆ ಪ್ರಶ್ನೆ, ಆ ಹುಡುಗ ಏನು ರೆಡಿ ಆಗ್ಬೋದಾ ಹೇಗೆ ಸರ್? ಕಂಡೀಷನ್ ಹೇಗಿದೆ?
ಇಲ್ಲ, he will not he will not recover completely. Deficits ಇರುತ್ತೆ, ಅಂದ್ರೆ ನ್ಯೂರಲಾಜಿಕಲ್ ಡೆಫಿಸಿಟ್ಸ್ ಇರುತ್ತೆ.
ಓಕೆ ಹ್ಞೂ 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 ಹ್ಞೂ
ಸೊ ಬದುಕೋದಕ್ಕೆ ಪ್ರಾಬ್ಲಮ್ ಅಲ್ಲ, ಬಟ್ ಸ್ವಲ್ಪ ಡೆಫಿಸಿಟ್ಸ್ ಇರುತ್ತೆ, because neurological deficits ಇರುತ್ತೆ.
ಹ್ಞೂ ಹ್ಞೂ
Because ಈ ಬ್ರೈನ್ ಡ್ಯಾಮೇಜ್ ಆಗಿದ್ದು ಅದೆಷ್ಟು ರಿಕವರಿ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಹಾಂ.
So we will not know how much it will recover.